ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಬಸವಣ್ಣನವರ ವಚನ ಹೀಗಿದೆ. ಭಕ್ತಿ ಎಳ್ಳನಿತಿಲ್ಲ, ಯುಕ್ತಿ ಶೂನ್ಯನಯ್ಯ ನಾನು, ತನುವಂಚಕ ಮನವಂಚಕ ಧನವಂಚಕ ನಾನಯ್ಯ, ಕೂಡಲ ಸಂಗಮ ದೇವ ಒಳಲೊಟ್ಟೆ ಎನ್ನ ಮಾತು. ಈ ವಚನದ ಸಾರ ಹೀಗಿದೆ. ಭಗವಂತನಲ್ಲಿ ಸಾಧಕನಿಗೆ ಅಚಲವಾದ ಭಕ್ತಿ, ಸರ್ವಾರ್ಪಣಾ ಭಾವದ ಯುಕ್ತಿಗಳಿರಬೇಕಾದುದು ಅತ್ಯವಶ್ಯ. ತನು ಮನ ಧನಗಳನ್ನು ಅರ್ಪಿಸುವಲ್ಲಿ ವಂಚನೆ ಇಲ್ಲದಿರಬೇಕು. ಆಗ ಅದು ನಿಜವಾದ ಭಕ್ತಿಯ ಸಾಧನೆ ಎನಿಸುವುದು. ಆದರೆ ನನ್ನಲ್ಲಿ ಎಳ್ಳಷ್ಟು ಭಕ್ತಿ ಇಲ್ಲ, ಯುಕ್ತಿಯೂ ಇಲ್ಲ. ತನು ಮನ ಧನಗಳನ್ನು ನಾನು ತ್ರಿವಿಧ ದಾಸೋಹಕ್ಕೆ ಬಳಸದೆ ಬರೀ ಜೊಳ್ಳು ಮಾತನಾಡುತ್ತಿದ್ದೇನೆ ಎಂದು ಬಸವಣ್ಣನವರು ಆತ್ಮನಿರೀಕ್ಷಣೆ ಮಾಡಿಕೊಳ್ಳುವ ಮೂಲಕ ಭಕ್ತಿ ಹೇಗಿರಬೇಕೆಂಬುದನ್ನು ಸೂಚ್ಯವಾಗಿ ಅವರ ಈ ವಚನದಲ್ಲಿ ತಿಳಿಸುತ್ತಾರೆ. ಇಂದಿನ ಮಾತು: ಹಗಲಿನ ಸಮಯದಲ್ಲಿ ಭಿಕ್ಷಾಟನೆ ಮಾಡುವುದು, ಸತತವಾಗಿ ಇಷ್ಟಲಿಂಗ ಪೂಜೆ ಮಾಡುವುದು ಇದೇ ವೀರಮಾಹೇಶ್ವರರಿಗೆ ವಿಶೇಷವಾದ ಕಾರ್ಯವಾಗಿದೆ. ಅದರಂತೆ ಸಾಯಂಕಾಲ ಕೂಡ ಇಷ್ಟಲಿಂಗ ಪೂಜೆ ಮಾಡುವುದು, ಶಿವಪಂಚಾಕ್ಷರಿ ಜಪ ಮಾಡುವುದು, ಶಿವಲೀಲೆಗಳನ್ನು ಕುರಿತ ಕಥೆಗಳನ್ನು ಹೇಳುವುದು, ಈ ಎಲ್ಲ ಸಂಗತಿಗಳನ್ನು ನಡೆಸುವವನು ಮಾಹೇಶ್ವರರಲ್ಲಿಯೇ ಉತ್ತಮನೆನಿಸುವನು. ಭಿಕ್ಷೆಯಿಂದ ದೊರೆಯುವ ಅನ್ನವನ್ನು ಸೇವಿಸುವಾಗ ಇದನ್ನು ನಾನು ಗಳಿಸಿ ತಂದಿದ್ದೇನೆ ಎಂಬ ಅಹಂಕಾರವಾಗಲಿ, ನನ್ನದೆಂಬ ಮಮಕಾರವಾಗಲಿ ಅಥವಾ ಯಾರಿಗೂ ಇದನ್ನು ಕೊಡಬಾರದೆಂಬ ಸ್ವಾರ್ಥವಾಗಲಿ ಅತಿಯಾಗಿ ತಲೆದೋರುವುದಿಲ್ಲ. ಕಾರಣ, ಆಧ್ಯಾತ್ಮ ಸಾಧಕರಿಗೆ ಭಿಕ್ಷಾನ್ನ ಸೇವಿಸಲು ನಿರ್ದೇಶಿಸಲಾಗಿದೆ. ಶರಣು ಶರಣಾರ್ಥಿಗಳು.